ಅಮ್ಮ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹೌದು ಸರ್, ನೋಡ್ತೀವಿ ನಾವು.
ಓಕೆ, ಈ ಸರಿ ಯಾರಿಗೋಸ್ಕರ ನೋಡ್ತಿದ್ದೀರಾ?
ನಾವು ಗಿಲ್ಲಿ ಮತ್ತೆ ರಕ್ಷಿತಾ ಅವ್ರಿಗೋಸ್ಕರ.
ಗಿಲ್ಲಿ ಮತ್ತೆ ರಕ್ಷಿತಾ.
ರಕ್ಷಿತಾ ಅವ್ರಿಗೋಸ್ಕರ.
ಅಂದ್ರೆ ಅವ್ರು ಚೆನ್ನಾಗಿ ಆಡ್ತಿದ್ರ ಬಿಗ್ ಬಾಸ್ ಅಲ್ಲಿ?
ಹಾ, ಚೆನ್ನಾಗ್ ಆಡ್ತಿದ್ದಾರೆ. ಮತ್ತೆ ಯಾವುದೇ ಮೋಸ ಇಲ್ಲ.
ಓಕೆ
ಕ್ಲಿಯರ್ ಆಗಿ ಏನು ಮನ್ಸಲ್ಲಿ ಇಟ್ಕೊಂಡಿರೋ ಏನಿದೆ ಅದನ್ನ ಮಾ ತರ ಮಾತಾಡ್ತಾರೆ. ಆಟನೂ ಅಷ್ಟೇನೆ, ಬೇರೆಯವ್ರ ಬಗ್ಗೆ ಹೊಟ್ಟೆ ಕಿಚ್ಕೊಡೋದು ಆ ಥರ ಯಾವುದೇ ಇಲ್ಲ.
ಓಕೆ
ಅದಕ್ಕೋಸ್ಕರ ನಮ್ಗೆ ಅವ್ರಿಬ್ರು ಇಷ್ಟ. ಮತ್ತೆ ಆ ರಕ್ಷಿತ್ ಅಂತೂ ತುಂಬಾ ಇಷ್ಟ. ತುಂಬಾ ಅವಳು ಇನ್ನ ಇಪ್ಪತ್ತೆರಡು ಇಪ್ಪತ್ಮೂರು ಆ ಹುಡುಗಿಗೆ ಏಜು.
ಯಾಕೆ ರಕ್ಷಿತಾ ತುಂಬಾ ಇಷ್ಟ ಅಂತ?
ಅಷ್ಟಕ್ಕೇನೆ ಆ ಹುಡುಗಿಗೆ ತಿಳುವಳಿಕೆ ಇರ್ಬೋದು, ಮಾತಿನಲ್ಲಿರ್ಬೋದು, ಬೇರೆಯವ್ರ ಜೊತೆ ನಡ್ಕೊಳೋ ರೀತಿ ಇರ್ಬೋದು, ಎಲ್ಲದ್ರಲ್ಲೂ ಆ ಹುಡುಗಿ ಎಲ್ಲರಿಗಿಂತ ಗಿಲ್ಲಿಗಿಂತ ಒಂದ್ ಕೈ ಮೇಲೇನೆ ಇದ್ದಾರೆ ಅಂತ ಹೇಳ್ಬೋದು.
ಹೌದು ಹೌದು.
ಅದಕ್ಕೋಸ್ಕರ ರಕ್ಷಿತಾ ಇಷ್ಟ.
ಗಿಲ್ಲಿ ಫುಲ್ ಕಾಮಿಡಿ ಮಾಡ್ತಾರಲ್ಲ, ಹೇಗಿರುತ್ತೆ ಅಂತ?
ಚೆನ್ನಾಗಿರುತ್ತೆ. ಅವನ ಕಾಮಿಡಿಯಿಂದಾನೇ ಗುರ್ತಿಸ್ಕೊಂಡಿರೋದು. ಮತ್ತೆ ಅದು ಅವ್ನು ಪ್ರೊಫೆಷನಲ್ ಆಗಿ ತಗೊಂಡಿದ್ದಾನೆ.
ಹೌದು
ಅದು ಮಾಡ್ಲೇಬೇಕಾದ. ಇವಾಗ ನಾವು ಟೀಚರ್ ಅಂತ ಸಡನ್ ಆಗಿ ಆ ವೃತ್ತಿಯಲ್ಲಿ ಬಂದ್ಬಿಡುತ್ತೆ, ನಾವ್ ಅದನ್ನ ಮುಚ್ಚಿಟ್ಕೊಂಡ್ ಮಾಡಕ್ಕಾಗಲ್ಲ.
ಹೌದು.
ಅದಕ್ಕೋಸ್ಕರ ಅವ್ನ್ಗೆ ಅದ್ರಲ್ಲಿ ಬರುತ್ತೆ. ಕಾಮಿಡಿ ಮಾಡೋ ಟೈಮಲ್ಲೂ ಮಾಡ್ತಾನೆ, ಆಟನೂ ಆಡ್ತಾನೆ, ಎಲ್ಲಾನು ಚೆನ್ನಾಗಿದೆ ಅವ್ರಿಬ್ರು.
ಹಾಗಾದ್ರೆ ಈ ಸರಿ ಅವರೇ ವಿನ್ನರ್ ಆಗ್ಬೋದು ಅಂತೀರಾ?
ಖಂಡಿತ.
ಅಂದ್ರೆ ಅವ್ರ ಜೊತೆಗೆ ಯಾರು ಬರ್ಬೋದು ಟಾಪ್ ಟೂ ಅಲ್ಲಿ ಜೊತೆಗೆ?
ಟಾಪ್ ಟೂ ಅಲ್ಲಿ ಕಾವ್ಯ ಮೋಸ್ಟ್ಲಿ ಇರ್ಬೋದು. ಈ ಮೂರ್ ಜನದಲ್ಲಿ ನಾವ್ ಗೆಸ್ ಮಾಡಿದೀವಿ.
ಕಾವ್ಯ. ಹೌದು, ಕಾವ್ಯ ಹೇಗೆ ಆಟ ಆಡ್ತಿದ್ರ ಅಂತ?
ಆ, ಕಾವ್ಯ ಅಷ್ಟೊಂದ್ ನಾವ್ ಅವ್ರನ್ನ ಗಮನಿಸಕ್ ಹೋಗಲ್ಲ. ಫಸ್ಟ್ ಮೇನ್ ಆಗಿ ಇವ್ರಿಬ್ರನ್ನ ಗಮನಿಸ್ತೀವಿ ನಾವು.
ಇವರಿಬ್ರು. ಆದ್ರೆ
ಆಮೇಲೆ ನೆಕ್ಸ್ಟ್ ಥರ್ಡ್ ಅಲ್ಲಿ ಕಾವ್ಯನ ಗಮನಿಸ್ತೀವಿ ನಾವು.
ಅಂದ್ರೆ ಆ, ಗಿಲ್ಲಿಯಿಂದ ಕಾವ್ಯ ಬರ್ತಾರಾ ಅಂತ ಮೇಲೆಗೆ?
ಹೇಳಕ್ಕಾಗಲ್ಲ, ಹೋಗ್ತಾ ಹೋಗ್ತಾ ಲಾಸ್ಟ್ ಲಾಸ್ಟ್ಗೆ ಅವ್ರವ್ರದೇ ಆದ್ರ ನಾವೇ ಗೆಲ್ಬೇಕು ಅನ್ನೋದು ಒಂದು ಮೈಂಡ್ ಸೆಟ್ ಬಂದಾಗ ಹೇಳಕ್ ಆಗೋದಿಲ್ಲ ಸರ್.
ಹೌದು ಹೌದು.
ಅಂದ್ರೆ ನಮ್ಗೆ ಗಿಲ್ಲಿ ಮತ್ತೆ ರಕ್ಷಿತಾ ಪಕ್ಕ ಅಂತ ಅನ್ಕೊಂಡಿದೀವಿ.
ಪಕ್ಕ.
ಪಕ್ಕ.
Thank you. Kannada Bigg Boss ನೋಡ್ತೀರಾ?
ಹಾಂ, ನೋಡ್ತೀನಿ ಸರ್.
ಓಕೆ, ಈ ಸೀಸನ್ ಯಾರು ಯಾರಿಗೋಸ್ಕರ ನೋಡ್ತಿದ್ದೀರಾ?
ಗಿಲ್ಲಿಗೋಸ್ಕರ ನೋಡ್ತಾ ಇದ್ದೀವಿ ಸರ್.
ಗಿಲ್ಲಿಗೋಸ್ಕರ.
ಹಾಂ ಸರ್.
ಅಂದ್ರೆ ಗಿಲ್ಲಿ ತುಂಬಾ ಚೆನ್ನಾಗಿ ಆಟ ಆಡ್ತಿದ್ರ ಅಂತ ಅಥವಾ ಹೇಗೆ?
ಹಾಂ, ಚೆನ್ನಾಗಿ ಆಟ ಆಡ್ತಾನೆ ಸರ್ ಗಿಲ್ಲಿ. ಫುಲ್ ಕಾಮಿಡಿ ಇದೆ, ನೋಡ್ತಾ ಇದೀವಿ sir daily.
Okay, ಹಾಗಾಗಿ ಅವರೇ ವಿನ್ನರ್ ಆಗ್ಬೇಕಾ?
Okay sir. ಹೌದು ಹೌದು, ಗಿಲ್ಲಿನೇ ಗ್ಯಾರಂಟಿ.
ಓಕೆ, ಟಾಪ್ ಟು ಅಲ್ಲಿ ಯಾರೆಲ್ಲ ಬರ್ಬೋದು ಅಂತೀರಾ?
ಟಾಪ್ ಟೂಲಿ ರಕ್ಷಿತಾ, ಗಿಲ್ಲಿ.
ಇಲ್ಲಿ ರಕ್ಷಿತಾ. ಇಲ್ಲಿ
ಗಿಲ್ಲಿ.
ಹಾಂ, ರಕ್ಷಿತಾ ಚೆನ್ನಾಗಿ ಆಟ ಆಡ್ತಿದ್ದಾರೆ ಸರ್.
ಹೌದು, ರಕ್ಷಿತಾ ಹೇಗೆ ಆಟ ಆಡ್ತಿದ್ದಾರೆ ಬಿಗ್ ಬಾಸ್ ಅಲ್ಲಿ? ಚೆನ್ನಾಗಿ ಆಟ ಆಡ್ತಿದ್ದಾರೆ.
ಹಾಂ,
ಅಂದ್ರೆ ಅವರು ವಿನ್ನರ್ ಆಗ್ಬೋದು ಅಂತೀರಾ?
ಆಗ್ಬೋದು ಸರ್. ಸೆಕೆಂಡ್.
ಸೆಕೆಂಡು.
ಹಾಂ, ಸೆಕೆಂಡ್ ಬರ್ಬೋದು ಸರ್.
ಓಕೆ, ಈಗ ಗಿಲ್ಲಿ ಜೊತೆಗೆ ಕಾವ್ಯ ಎಲ್ಲ ಇರ್ತಾರೆ, ಅವ್ರ ಬಗ್ಗೆ?
ಕಾವ್ಯನೂ ಬರ್ತಾರೆ, ಫೋರ್ತ್ ಬರ್ಬೋದು.
ಫೋರ್ತ್ ಬರ್ಬೋದು.
ಹಾಂ, ಬರ್ಬೋದು.
ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿ ಆಡಲ್ಲ ಅಂದ್ರೆ ಯಾರು ಹಾಗಾದ್ರೆ?
ಚೆನ್ನಾಗ್ ಆಡಲ್ಲ ಅಂದ್ರೆ
ಆಡೋದು ಅವರು ನನ್ನ ಹೆಸರಪ್ಪ ಧ್ರುವಂತು.
ಅವ್ನ್ ಧ್ರುವಂತು,
ಹಾ,
ಆಮೇಲೆ ಇನ್ನೊಬ್ರು ಇದ್ದಾರೆ, ಹೆಸರು ಗೊತ್ತಿಲ್ಲ.
ಧ್ರುವಂತ್ ಇದಾರೆ, ಅಭಿ ಇದಾರೆ,
ಧ್ರುವ, ಅಭಿ, ಅಭಿ, ಸೂರಜ್.
ಅವ್ನ್ ಸೂರಜ್ ಇದ್ದಾನೆ, ಅವನು ವೇಸ್ಟ್.
ಸೂರಜ್.
ಅವ್ನ್
ಹಾಂ, ಅಷ್ಟೇ ಸರ್,
ಹಾ,
ಧ್ರುವಂತು ವೇಸ್ಟ್.
ಅಷ್ಟೇ ಸರ್.
ಅಷ್ಟೇನಾ?
ಹಾಂ ಸರ್.
ಅಂದ್ರೆ ಈಗ ಈ ಸೀಸನ್ ಆಲ್ಮೋಸ್ಟ್ ಗಿಲ್ಲಿಂದನೇ ಎಲ್ರು ನೋಡೋದು ಅಂತ ಹೇಳ್ತಾರೆ.
ಹಾಂ, ಹೌದು ಹೌದು, ಕರೆಕ್ಟ್. ಅಲ್ಲಿ ಗಿಲ್ಲಿನ ಕಾಮಿಡಿ ಮಾಡ್ತಾನೆ, ಚೆನ್ನಾಗಿ ನಗಿಸ್ತಾನೆ ಎಲ್ಲರಿಗೆ.
ಹ್ಮ್
ಇದರಿಂದ ನೋಡಿ ಜಾಸ್ತಿ ನೋಡ್ತಾರೆ. ಯಾರು ನೋಡಿಲ್ಲ ಅಂದ್ರೆ ನೋಡ್ತಾರೆ ಇವಾಗ.
ಓಕೆ ಓಕೆ, ಅಂದ್ರೆ ಆಲ್ಮೋಸ್ಟ್ ಗಿಲ್ಲಿನೇ
ಹಾಂ, ಹೌದು,
ಈ ಸೀಸನ್
ಬಿಗ್ ಬಾಸ್ ನೋಡೋಕೆ ಕಾರಣ.
ಸೀಸನ್ ಫುಲ್ ಗಿಲ್ಲಿ ನಡೀತಾ ಇರೋದು.
ಗಿಲ್ಲಿಗೋಸ್ಕರನೇ ನಡೀತಾ ಇರೋದು, ಇಲ್ಲ ಅಂದ್ರೆ ವೇಸ್ಟ್ ಬಿಗ್
ಹಾ,
ವೇಸ್ಟ್ ಸರ್.
ಬಾಸ್.
ಹಾಗೆ ಅಂತೀರಾ?
ಹೌದು ಸರ್. ಓಕೆ.
ಓಕೆ ಬ್ರೋ, ಹೇಳಿ ಬ್ರೋ ನೀವು.
ಈ ಸೀಸನ್ ಗಿಲ್ಲಿಗೋಸ್ಕರನೇ ನಡೀತಾ ಇರೋದು, ಇಲ್ಲ ಅಂದ್ರೆ ವೇಸ್ಟ್ ಈ ಸೀಸನ್.
Okay
ಗಿಲ್ಲಿಗೋಸ್ಕರನೇ ಎಂಟರ್ಟೈನ್ಮೆಂಟ್ ಎಲ್ಲ ನಡೀತಾ, ಇಲ್ಲ ಅಂದ್ರೆ ನಾವು ಬಿಗ್ ಬಾಸ್ ನೋಡ್ತಾ ಇದ್ದಿಲ್ಲ. ಇಲ್ಲ ಅಂದ್ರೆ ಅಶ್ವಿನಿ ಗೌಡ ನೋಡ್ಬೇಕು ಅಷ್ಟೇನೆ, ಬೇರೆ ಏನು ಇಲ್ಲ ಬಿಗ್ ಬಾಸ್ ಅಲ್ಲಿ.
okay bro, thank you. Kannada Bigg Boss ನೋಡ್ತೀರಾ?
ಎಸ್, ನೋಡ್ತೀವಿ.
ಓಕೆ, ಯಾರು ವಿನ್ನರ್ ಆಗ್ಬೇಕು?
ಗಿಲ್ಲಿ.
ಗಿಲ್ಲಿ. ಯಾಕೆ?
ಅವ್ರಂದ್ರೆ ಫುಲ್ ಎಂಟರ್ಟೈನ್ಮೆಂಟ್ ಮಾಡ್ತಾರೆ, ಎಲ್ಲರಲ್ಲೂ ಚೆನ್ನಾಗಿ ಮಾಡ್ತಾರೆ. ನಂಗೆ ಅವ್ರಿಗೆ ತುಂಬಾ ಇಷ್ಟ. ಎಲ್ಲ ಎಲ್ಲ ಇದ್ರಲ್ಲಿ ತುಂಬಾ ಇಷ್ಟ, ನಂಗೆ ತುಂಬಾ ಇಷ್ಟ. ಗಿಲ್ಲಿ ವಿನ್ನರ್ ಆಗ್ಬೇಕು.
ಗಿಲ್ಲಿನೇ ವಿನ್ನರ್ ಆಗ್ಬೇಕು.
ಎಸ್.
ನಿಮ್ಗೆ ಯಾರು ಆಗ್ಬೇಕು?
ಗಿಲ್ಲಿ.
ಗಿಲ್ಲಿ. ನಿಮ್ಗೆ?
ನಮಗೂ ಗಿಲ್ಲಿನೇ.
ಯಾಕೆ ಗಿಲ್ಲಿ ಆಗ್ಬೇಕು?
ಅವ್ರು ತುಂಬಾ ಚೆನ್ನಾಗಿ ಇದ್ ಮಾಡ್ತಾರೆ. ಅವ್ರು ಮಾಡೋದ್ ಯಾರು ಆತರ ಮಾಡಕ್ ಆಗಲ್ಲ. ಅದಕ್ಕೆ ಗಿಲ್ಲಿನೇ ವಿನ್ನು.
ಅದಕ್ಕೆ ಗಿಲ್ಲಿ ವಿನ್ನರ್. ನಿಮ್ಗೆ?
ಗಿಲ್ಲಿ.
ಗಿಲ್ಲಿ. ಎಲ್ರು ಗಿಲ್ಲಿ ಗಿಲ್ಲಿ ಅಂತಾರೆ, ಗಿಲ್ಲಿ ವಿನ್ ಆಗ್ತಾನೆ ಅಂತಾರ?
ಹಾ, ಆಗ್ತಾರೆ.
ಆಗ್ತಾರೆ.
ಎಸ್.
ಆಗ್ತಾರೆ. ನಿಮ್ಗೆ?
ಗಿಲ್ಲಿ.
ಗಿಲ್ಲಿ. ಗಿಲ್ಲಿ ಚೆನ್ನಾಗಿ ಆಡ್ತಿದಾರಾ?
ಹಾ, ಆಡ್ತಾ ಇದಾರೆ ಚೆನ್ನಾಗಿ.
ಮಸ್ತಾಗಿ ಆಡ್ತಿದ್ದಾರೆ.
ಹಾ.
ಅವರೇ ವಿನ್ ಆಗ್ತಾರಾ?
ಅವರೇ ವಿನ್ ಆಯ್ತಾರೆ.
ನಿಮ್ಗೆ?
ಗಿಲ್ಲಿ.
ಗಿಲ್ಲಿ. ಯಾಕೆ ನಿಮ್ಗೆ ಗಿಲ್ಲಿ ಇಷ್ಟ?
ಅವ್ರ ಗೇಮ್ ಎಲ್ಲ ಚೆನ್ನಾಗ್ ಆಡ್ತಾರೆ.
ಅದಕ್ಕೆ.
ಕಾಮಿಡಿ ಮಾತ್ರ ಸಕ್ಕದಾಗ್ ಮಾಡ್ತಾರೆ, ಕಾಮಿಡಿ ಮಾಡ್ತಾರೆ. ಮತ್ತೆ ಅವರು ವೀಕೆಂಡ್ ಅಲ್ಲಿ ಆದ್ರೆ ಒಂದೊಂದ್ ಸೆಕೆಂಡ್ ಹೆಂಗ್ ಹೆಂಗ್ ಮಾತಾಡ್ತಾರೆ ಗೊತ್ತಾ, ಒಂದೊಂದ್ ಇದ್ ಮಾಡ್ತಾರೆ. ಸಾಂಗ್ ನೋಡಿ ಎಷ್ಟು ಪಾಪುಲರ್ ಆಯ್ತು, ಅದ್ ನಂಗೆ ತುಂಬಾ ಇಷ್ಟ. ಅವರು ಸಕ್ಕದಾಗ್ ಮಾತಾಡ್ತಾರೆ.
Thank you bro. Kannada Bigg Boss ನೋಡ್ತೀರಾ?
ಓ, ನೋಡ್ತೀವಿ ಬ್ರೋ.
ಓಕೆ, ಈ ಸೀಸನ್ ಯಾರು ವಿನ್ನರ್ ಆಗ್ಬೋದು?
ಪಕ್ಕ ಗಿಲ್ಲಿನೇ ವಿನ್ನರ್ ಆಗ್ತಾನೆ ಬ್ರೋ.
ಪಕ್ಕ ಗಿಲ್ಲಿ.
ಪಕ್ಕ ಗಿಲ್ಲಿನೇ ವಿನ್ನರ್ ಆಗ್ತಾನೆ, ಹಂಡ್ರೆಡ್ ಪರ್ಸೆಂಟ್.
ಅಲ್ಲ, ಯಾಕೆ ಎಲ್ರು ಗಿಲ್ಲಿ ಗಿಲ್ಲಿನ ಅಂತಾರಲ್ಲ ಅಂತ?
ಯಾಕೆ ಎಲ್ರು ಅಂದ್ರೆ ಮನೆ ಒಳಗಡೆ ಎಲ್ರು ತುಂಬಾ ಕ್ಯಾಮ್ರಾ ಮುಂದೆ ಒಂಥರ ಇರ್ತಾರೆ, ಅಂಡ್ ಹೊರಗಡೆ ಅವ್ರ ಒಳಗಡೆ ಒಂಥರ ಇರ್ತಾರೆ.
ಹೌದು. ಹೌದು.
ಆದ್ರೆ ಗಿಲ್ಲಿ ಮಾತ್ರ ನೇರ ನೇರ ಎಲ್ರ ಮುಂದೆ ಹೆಂಗಿರ್ತಾನೆ ಅವ್ನ್ ಜೆನ್ಯೂನ್. ಮೊದ್ಲು ನಾವ್ ರಿಯಾಲಿಟಿ ಶೋ ಅಲ್ಲೆಲ್ಲ ನೋಡಿರ್ತೀವಿ, ಹೆಂಗೆ ಇರ್ತಾನೆ ಅವ್ನ್, ಹೆಂಗ್ ಜನರಿಗೆ ಇಷ್ಟ ಆಗ್ತಾನೆ, ಅದೇ ರೀತಿ ಅವ್ನ್ ಮನೆ ಒಳಗಡೆ ನೋಡ್ತಿದ್ದಾನೆ.
ಹೌದು.
ಅದಕ್ಕೆ ನಮ್ಗೆ ಗಿಲ್ಲಿ ಇಷ್ಟ ಆಗ್ತಾನೆ.
ಓಕೆ.
ಆಮೇಲೆ ರಘು ಅಣ್ಣನು ಕೂಡ ಫೈನಲ್ ಆಗಿ ಬರೋ ಚಾನ್ಸಸ್ ಇದೆ, ಯಾಕಂದ್ರೆ ಅವ್ರು ತುಂಬಾ ಸ್ಟ್ರಾಂಗ್ ಮನುಷ್ಯ.
ಹೌದು.
ಅವ್ರು ಅನ್ನೆಸೆಸರಿ ಆಗಿ ಬೇರೆಯವ್ರ ತರ ಜಗಳಕ್ಕೆಲ್ಲ ಹೋಗೋದಿಲ್ಲ.
ಹೌದು.
ಬಟ್ ಕ್ಯಾಪ್ಟನ್ಸಿ ಟಾಸ್ಕ್ ಅಂತೆಲ್ಲ ಬಂದಾಗ ರಘು ಅಣ್ಣನ ಮೀರ್ಸೋ ಶಕ್ತಿ ಆ ಮನೇಲಿ ಯಾರಿಗೂ ಇಲ್ಲ.
ಹೌದು.
ಅದಕ್ಕೆ ರಘು ಅಣ್ಣನ ಇಷ್ಟ ಇಷ್ಟ ಆಗ್ತಾರೆ. ಫಸ್ಟ್ ಫೇವ್ರೇಟ್ ಗಿಲ್ಲಿದೆ, ಆಬ್ವಿಯಸ್ಲಿ ಗಿಲ್ಲಿನೇ ವಿನ್ ಆಗ್ಬೇಕು ಅಂತ ನಮ್ಮ ಆಸೆ.
ಓಕೆ, ಈಗ ಯಾರು ಗಿಲ್ಲಿ ಮತ್ತೆ ರಘು ಇದಾರಲ್ವಾ,
ರಕ್ಷಿತಾ ಬಗ್ಗೆ ಕೇಳಿ.
ಹೌದು.
ಒಂದು ಟಾಮ್ ಅಂಡ್ ಜೆರಿ ಅಂತಾನೆ ಹೇಳ್ಬೋದು.
ಹೌದು, ಅವ್ರ ಬಾಂಡಿಂಗ್ ಅಂತೂ ತುಂಬಾ ಚೆನ್ನಾಗಿದೆ. ಜನಗಳಿಗೆ ತುಂಬಾ ಇಷ್ಟ ಆಗೋದಂದ್ರೆ ಈ ಬರೀ ಜಗಳ ಆಡ್ಕೊಂಡು ಕಿರ್ಚಾಡ್ಕೊಂಡಿದ್ರೆ ಅದೆಲ್ಲ ನೋಡಕ್ ಮಜಾ ಬರೋದಿಲ್ಲ.
ಹೌದು.
ಬಟ್ ಅವ್ರ ಜನಗಳಿಗೆ ಎಂಟರ್ಟೈನ್ಮೆಂಟ್ ಕೊಡ್ತಾರಲ್ವ, ಆ ರೀತಿ ನಮಗ್ ನೋಡಕ್ ತುಂಬಾ ಇಷ್ಟ ಆಗುತ್ತೆ.
ಓಕೆ, ಅಂದ್ರೆ ಅವ್ರದ್ದು ಒಂದು ಬಾಂಡಿಂಗ್ ಚೆನ್ನಾಗಿದೆ.
ತುಂಬಾ ಬಾಂಡಿಂಗ್ ಚೆನ್ನಾಗಿದೆ. ಒಂಥರ ಟಾಮ್ ಅಂಡ್ ಜೆರಿ ಬಾಂಡಿಂಗ್ ಅಂತಾನೆ ಇವಾಗ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಫೇಮಸ್.
ಹೌದು.
ಅವರಿಬ್ರು ಬಾಂಡಿಂಗ್, ಅವ್ರ ಕನೆಕ್ಷನ್ ನೋಡಕ್ ತುಂಬಾ ಖುಷಿ ಆಗುತ್ತೆ.
ಓಕೆ, ಈಗ ರಕ್ಷಿತ್ ಇದ್ದಾರೆ, ಅವ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ರಕ್ಷಿತಾ ಅವರು ಆಲ್ವೇಸ್ಲಿ ನಮ್ಮ ಮಂಗಳೂರು ಹುಡುಗಿ, ಆಲ್ ಟೈಮ್ ಫೇವ್ರೇಟ್. ಮೊದ್ಲಿಂದಾನು ಯೂಟ್ಯೂಬ್ ಅಲ್ಲೆಲ್ಲ ಗೊತ್ತು ಅವರು.
ಹೌದು.
ಅವರು ಕೂಡ ಹಂಗೆ. ಮತ್ತೆ ಮನೆಯವರೆಲ್ಲ ಅಂತಾರೆ ಅವ್ರು ಫೇಕ್, ಅವ್ರು ಹಂಗೆ ಹಿಂಗೆ ಅಂತ. ನೋಡಿರೋ ನಮಗ್ ಗೊತ್ತಿಲ್ವಾ, ಅವ್ರು ಇರೋದೇ ಹಂಗೆ, ಅವ್ರು ಹಂಗಿದ್ರೇನೆ ಚಂದ, ಜನಕ್ ನೋಡಕ್ ಅವ್ರನ್ನ ಹಂಗೆ ಇಷ್ಟ.
ಹೌದು.
ಅವರು ಕೂಡ ಅವ್ರ ಆಟ ಆಡ್ತಿದ್ದಾರೆ, ಅವರು ಕೂಡ ಫಿನಾಲೆ ಕಂಟೆಸ್ಟೆಂಟ್ ಆಗ್ತಾರೆ.
ಓಕೆ, ಈಗ ಜಾನು ಮತ್ತೆ ಅಶ್ವಿನಿ ಇದ್ದಾರೆ.
ಅವ್ರ ಬಗ್ಗೆ ಏನು, ಅವ್ರು ಬರೀ ಒಳಗೊಳಗೆ ನಾಟಕ ಮಾಡ್ಕೊಂಡಿರ್ತಾರೆ. ಯಾಕಂದ್ರೆ ಅವ್ರು ಒಳಗಿರೋರ್ ಗೊತ್ತಾಗಿರ್ಲಿಕ್ಕಿಲ್ಲ ಮೇ ಬಿ, ಬಟ್ ಹೊರಗಡೆ ಜ ನೋಡೋ ಜನಕ್ ಬುದ್ಧಿ ಇದೆ.
ಹೌದು.
ಒಳಗಡೆ ಅವ್ರು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ತಾರೆ, ಕ್ಯಾಮ್ರಾ ಮುಂದೆ ಒಂಥರ ಆಡ್ತಾರೆ, ಹೊರಗಡೆ ಒಂಥರ ಆಡ್ತಾರೆ. ಅವ್ರದ್ದೆಲ್ಲ ಜನಕ್ ಗೊತ್ತಾಗಿದೆ, ಜನನೇ ಡಿಸೈಡ್ ಮಾಡ್ತಾರೆ ಎಲ್ಲಿ ತನಕ ಅವ್ರನ್ನ ಇಡ್ಬೇಕು ಅಂತ.
ಓಕೆ, ಧನು ಇದ್ದಾರೆ, ಅವ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಧನು ಅವ್ರು ತುಂಬಾ ಒಳ್ಳೆ ಪ್ಲೇಯರು, ಗೋಲ್ಡನ್ ಹಾರ್ಟೆಡ್ ಮ್ಯಾನು. ಅವ್ರ ಬಿಹೇವಿಯರ್, ಅವ್ರ ಜನರ ಜೊತೆ ಎಲ್ಲರನ್ನ ಮೇಂಟೈನ್ ಮಾಡೋ ರೀತಿ ತುಂಬಾ ಇಷ್ಟ ಆಗುತ್ತೆ.
ಅಂದ್ರೆ ಸೈಲೆಂಟ್ ಆಗಿ ಎಲ್ಲಿ ಬೇಕು ಅಷ್ಟ್ ಎಲ್ಲಿ ಬೇಕು ಅಲ್ಲಿ ಅಷ್ಟೇ ಮಾತಾಡ್ತಾರ ಅಂತ.
ಎಲ್ ಬೇಕಲ್ಲಿ ಮಾತಾಡ್ತಾರೆ, ಅವ್ರು ಎಲ್ಲಿ ತೋರಿಸ್ಬೇಕು ಅವ್ರ ಒಂದು ವ್ಯಕ್ತಿತ್ವ ಅಲ್ಲಿ ತೋರಿಸ್ತಾರೆ, ಅದು ತುಂಬಾ ಖುಷಿ ಆಗುತ್ತೆ.
ಓಕೆ, ಧ್ರುವಂತರ ಬಗ್ಗೆ ಏನ್ ಹೇಳ್ತೀರಾ?
ಧ್ರುವಂತವ್ರ ಬಗ್ಗೆ ಏನ್ ಹೇಳೋದು, ಅವ್ರಿಗೆ ಕ್ಯಾಮ್ರಾ ಹೈಲೈಟ್ ಆಗ್ಬೇಕು, ಅವ್ರ ಕಡೆ ತಿರುಗ್ಬೇಕು.
ಹೌದು.
ಅದಕ್ಕೋಸ್ಕರ ಸುಮ್ನೆ ಏನಾದ್ರೂ ಒಂದು ಕಾಂಟ್ರವರ್ಸಿ ಮಾಡ್ತಾನೆ ಇರ್ತಾರೆ ಅವ್ರು ಆಲ್ವೇಸ್ಲಿ. ಅದು ನಮ್ಗೆ ಇಷ್ಟ ಆಗೋದಿಲ್ಲ ಅದೆಲ್ಲ.
ಓಕೆ, ಈಗ ಯಾರು ಧ್ರುವಂತ ಆಯ್ತು. ನೆಕ್ಸ್ಟ್ ಯಾರು ಅಭಿ ಇದ್ದಾರೆ,
ಅಭಿ ಅವ್ರು ಕೂಡ ತುಂಬಾ ಒಳ್ಳೆ ಮನುಷ್ಯ. ಅವರು ಎಲ್ರ ಜೊತೆ ಒಡನಾಟ ತುಂಬಾ ಚೆನ್ನಾಗಿದೆ. ಅನ್ನೆಸೆಸರಿ ಕಾಂಟ್ರವರ್ಸಿಗೆಲ್ಲ ಕೈ ಹಾಕೋದಿಲ್ಲ. ಅವರು ಕೂಡ ಅವ್ರ ಆಟನ ಆಡ್ತಿದ್ದಾರೆ. ಅವರು ಬಿಗ್ ಬಾಸ್ ಅಲ್ಲಿ ಬರ್ತಾರೆ, ಟಾಪ್ ಫೈವ್ ಬರ್ತಾರೆ ಅಂತ ನನ್ನ ಅನಿಸಿಕೆ.
Okay, Risha white card entry ಬಂದ್ರು ಎಲ್ರು.
ವೈಲ್ಡ್ ಕಾರ್ಡ್ ಎಂಟ್ರಿಗೆ ಬಂದಾಗ ಅವ್ರದ್ದು ಎಂಟ್ರಿ ಎಲ್ಲ ನೋಡಿ ನಾವೇನೇನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವಿ.
ಹೌದು.
ಬಟ್ ಮನೆ ಒಳಗಡೆ ಒಂದ್ ವಾರ ಎರಡ್ ವಾರ ಹೋಗ್ತಿದ್ದಂಗೆ ನಮ್ಗ್ ಗೊತ್ತಾಗೋಯ್ತು ಅವ್ರೇನು ಅಂತ. ಸುಮ್ನೆ ಅರ್ಚಾಡೋದ್ ಕಿರ್ಚಾಡೋದ್ ಬಿಟ್ರೆ ಅವ್ರ ಕೈಲಿ ಏನು ಆಗೋದಿಲ್ಲ. ಅವ್ರಿಗೂ ಕೂಡ ಅಷ್ಟೇ, ಕ್ಯಾಮ್ರಾ ಅವ್ರ ಕಡೆ ಫೋಕಸ್ ಆಗ್ಬೇಕು.
ಹೌದು.
ಅದಕ್ಕೋಸ್ಕರ ಅವ್ರು ಏನ್ ಬೇಕಿದ್ರು ಮಾಡ್ತಾರೆ. ಅದೇ
ಓಕೆ, ಕಾವ್ಯ ಇದ್ದಾರೆ, ಕಾವ್ಯ ಸ್ಪಂದನ ಇದ್ದಾರೆ.
ಸ್ಪಂದನ ಅವರು ಕೂಡ ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ. ಕಾವ್ಯ ಗಿಲ್ಲಿ ಫೇವ್ರೇಟ್ ಅಂದ್ಮೇಲೆ ಆಬ್ವಿಯಸ್ಲಿ ನಮಗ್ ಕಾವ್ಯನು ಫೇವ್ರೇಟ್.
ಓಕೆ.
ಆದ್ರೆ ನನ್ನ ಅನ್ಸಿಕೆ ಪ್ರಕಾರ ಗಿಲ್ಲಿ ಸ್ವಲ್ಪ ಗಿಲ್ಲಿಯಾಗೆ ಇರ್ಬೇಕು. ಕಾವ್ಯ ಗಿಲ್ಲಿನ ಒಂಥರ ಟ್ರೀಟ್ ಮಾಡ್ತಾರೆ ಎಲ್ರ ಕೈಲಿ.
ಹೌದು.
ನಾನ್ ಇವತ್ತು ನೋಡ್ತಾ ಇದ್ದೆ, ಗಿಲ್ಲಿ ಹಿಂಗ್ ಮುಟ್ಟಿದ ತಕ್ಷಣ ಅರೆ ಗಿಲ್ಲಿ ಮುಟ್ಬೇಡ, ಅಲ್ಲಿ ಇನ್ನೊಬ್ರು ಯಾರೋ ಅವ್ರನ್ನ ಎತ್ಕೊಂಡು ಓಡಾಡ್ತಾ ಇರ್ತಾರೆ, ಅವ್ರು ಅವ್ರು ಮಾತಾಡೋದೇ ಇಲ್ಲ.
ಅದೇ ದ- ಧನುಷ್ ಅವರು ಹೊತ್ಕೊಂಡು ಹೊತ್ಕೊಂಡಿದ್ರು.
ಆದ್ರೆ ಹೌದು, ಎತ್ಕೊಂಡು ಓಡಾಡ್ತಿದಾರೆ, ಅವ್ರು ಏನು ಮಾಡೋದಿಲ್ಲ. ಆದ್ರೆ ಗಿಲ್ಲಿ ಹತ್ರ ಹೋದ ತಕ್ಷಣ ಏಯ್ ಟಚ್ ಮಾಡ್ಕೊಂಡ್ ಮಾತಾಡ್ಬೇಡ ಹಂಗೆ ಹಿಂಗೆ ಅಂತ.
ಹೌದು.
ಗಿಲ್ಲಿ ಗಿಲ್ಲಿಯಾಗಿ ಆಡ್ಬೇಕು. ಇನ್ನೊಬ್ರು ಜೋಡಿ ಹಿಡ್ಕೊಂಡ್ ಗಿಲ್ಲಿಗ್ ಸರಿಯಾಗೋದಿಲ್ಲ. ಅವ್ನ್ ಹೆಂಗಿದಾನೆ ಹಂಗೆ ಆಡ್ಲಿ, ಹಂಗೆ ವಿನ್ ಆಗ್ಲಿ ಅಷ್ಟೇ.
ಓಕೆ, ಹಂಗಂದ್ರೆ ಪಕ್ಕ ಗಿಲ್ಲಿನೇ ವಿನ್ ಈ ಸೀಸನ್.
ಪಕ್ಕ ಗಿಲ್ಲಿನೇ ವಿನ್ನು. ನಮ್ಮ ಓಟೆಲ್ಲ ಗಿಲ್ಲಿಗೇನೆ.
ಅಂದ್ರೆ ಅಲ್ಲ, ಈ ಪ್ರತಿ ಸೀಸನ್ ಅಲ್ಲೂ ಏನಿರುತ್ತೆ ಅಂದ್ರೆ ವಿನ್ನರ್ ಯಾರಾಗ್ಬೇಕು ಅಂತ ಲಾಸ್ಟ್ ವರ್ಗೂ ಕಾಯ್ಬೇಕಿತ್ತು. ಬಟ್
ಹೌದು, ಮೊದ್ಲೇ ಗೊತ್ತಿದೆಯಲ್ವಾ, ಇವಾಗ ನಮಗ್ ನೋಡಿದ್ರೇನೆ ಗೊತ್ತಾಗುತ್ತೆ. ಯಾಕಂದ್ರೆ ಗಿಲ್ಲಿ ಎಲ್ರಿಗೂ ಪರಿಚಯ, ಮೊದ್ಲೇ ರಿಯಾಲಿಟಿಗಳ ಶೋಗಳೆಲ್ಲ ಮಾಡ್ತಾನೆ, ಪರಿಚಯ.
ಹೌದು.
ಗಿಲ್ಲಿ ಅಂದ್ರೇನೆ ಫೇವ್ರೇಟ್ ನಮ್ಗೆಲ್ರಿಗೂ.
ಹೌದು.
ಅಂಡ್ ಬಿಗ್ ಬಾಸ್ ಮನೆ ಒಳಗಡೆ ಯಾವಾಗ ಹೋದ್ನು ಅವ್ನ್ ಜನಪ್ರಿಯತೆ ಇನ್ನೂ ಹೆಚ್ಚಾಗೋಯ್ತು. ಎಲ್ರ ತರ ಫೇಕ್ ಆಗೆಲ್ಲ ಇರಕ್ ಬರೋದಿಲ್ಲ. ಅವ್ನ್ ಅವ್ನ್ ಪಾಡ್ಗಿರ್ತಾನೆ. ಆಮೇಲೆ ಎಲ್ರು ಹೇಳ್ತಾರೆ ಗಿಲ್ಲಿ ಬಡವನ್ ತರ ಪೋರ್ಟ್ರೇ ಮಾಡ್ತಾರೆ ಹಂಗೆ ಹಿಂಗೆ ಅಂತ ಮನೆ ಒಳಗಡೆನೆ ಅಭಿಪ್ರಾಯ ಇದೆ. ಹೊರಗಡೆ ನೋಡೋ ನಮಗ್ ಗೊತ್ತಿಲ್ವಾ?
ಹೌದು ಹೌದು.
ಎಲ್ಲ ಶೋಗಳಲ್ಲೂ ಹಂಗಿದಾನೆ, ಹಂಗೇನೆ ಇದ್ದಾನೆ ಅಷ್ಟೇ, ಹಂಗೆ ಇದ್ದಾನೆ ಗಿಲ್ಲಿ.
ಸೇಮ್ ಹಾಗೆ ಇದ್ದಾನೆ ಅಂತೀರಾ?
ಏನು ಫೇಕ್ ಅಲ್ಲ, ಒರಿಜಿನಲ್ ಆಟ ಬಿಗ್ ಬಾಸ್ ಮನೇಲಿ ಆಡ್ತಿರೋದ್ ಗಿಲ್ಲಿ ಒಬ್ನೇ.
ಓಕೆ, ಅಂದ್ರೆ ಈಗ ಆಲ್ಮೋಸ್ಟ್ ಬಿಗ್ ಬಾಸ್ ನೋಡಕ್ಕೆ ಕಾರಣ ಗಿಲ್ಲಿ ಅಂತೀರಾ?
ಹಂಡ್ರೆಡ್ ಏಯ್ಟಿ ಪರ್ಸೆಂಟ್ ಜನನು ಗಿಲ್ಲಿನೇ ಇಷ್ಟಪಡೋದು. ಇವಾಗ ಹೊರಗಡೆ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಬಿಗ್ ಬಾಸ್ ಅಂದ್ರೆ ಗಿಲ್ಲಿ, ಗಿಲ್ಲಿ ಅಂದ್ರೆ ಬಿಗ್ ಬಾಸ್ ಅನ್ನೋ ಇದನ್ ಬಂದ್ಬಿಟ್ಟಿದೆ.
ಹೌದು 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 ಹೌದು. Okay, thank you bro.
Okay, welcome.
Bro, Kannada Bigg Boss ನೋಡ್ತೀರಾ?
ಹಾಂ ಸರ್.
ಓಕೆ, ಈ ಸರಿ ಯಾರು ವಿನ್ನರ್ ಆಗ್ಬೋದು ಅಂತೀರಾ?
Rakshita Shetty sir, number one talking and ಅವ್ರು ಮುಂಬೈನಲ್ಲಿ ಇದ್ರು ಕನ್ನಡನಲ್ಲಿ ಈ ಥರ ಮಾತಾಡ್ತಾ ಇದ್ದಾರೆ ಸರ್. ಗ್ರೇಟ್ ಸರ್ ಅವರು. ಅವರಂತ ನನಗರೆ ರಕ್ಷಿತಾ ಶೆಟ್ಟಿ ವಿನ್ನರ್ ಆಗ್ತಾರ ಅಂತ ನನಗೆ ಗೊತ್ತಿದೆ ಸರ್. ಓಕೆ.
ಯಾರು ಯಾರು ಚೆನ್ನಾಗಿ ಆಡಲ್ಲ ಅಂತೀರಾ?
ರಕ್ಷಿತಾ ಶೆಟ್ಟಿ ಹಾಡಕ್ಕೆ ಮೈಕ್ ಕೊಟ್ರೆ ಚೆನ್ನಾಗಿ ಹಾಡ್ತಾಳೆ ಸರ್.
ಆಡ್ತಾಳೆ.
ನಾನು ನಾನು ರಕ್ಷಿತನ್ fan fan Okay.
Okay, thank you.
First ಸುದೀಪನ್ ಫ್ಯಾನ, ಸೆಕೆಂಡ್ ರಕ್ಷಿತನ್ ಫ್ಯಾನ, ಅದಕ್ಕೆ ಫಸ್ಟ್ ದರ್ಶನ್ ಅವ್ರ fan.
ಹಾ. ಓಕೆ okay okay okay.
I am D boss sir. My name is Lakshmana.
ಹಾ.
ಅಂದ್ರೆ ನಾ ಫಸ್ಟ್ ಯಾರ್ದಂದ್ರ ಸುದೀಪಂದು, ಸುದೀಪ್ನ ನಾ ಸುದೀಪರ ಅಭಿಮಾನಿ. ಎರಡನೇದು ರಕ್ಷಿತಾ. ರಕ್ಷಿತನ್ ಏನು ಮಾತಿದೆ ಸರ್, ಗೇಟ್.
ಸೂಪರ್ ಆಗಿ ಆಡ್ತಾಳೆ.
ಕನ್ನ ಕನ್ನಡದ ಕಂದ ಸರ್ ಅವರು.
ಹೌದು.
Okay.
Okay, thank you. Bigg Boss ನೋಡ್ತೀರಾ?
ಹಾ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೇಕು?
ಗಿಲ್ಲಿ.
ಗಿಲ್ಲಿ. ಓಕೆ, ಬಿಗ್ ಬಾಸ್ ನೋಡ್ತಿದ್ದೀರಾ?
ನೋಡ್ತೀನಿ.
ಓಕೆ, ಈ ಸರಿ ಯಾರು ವಿನ್ನರ್ ಆಗ್ಬೇಕು?
ಗಿಲ್ಲಿ.
ಗಿಲ್ಲಿ. ಯಾಕೆ ಗಿಲ್ಲಿ ಆಗ್ಬೇಕು?
ಚೆನ್ನಾಗಿ ಪ್ಲೇ ಮಾಡ್ತಾರೆ.
ಓಕೆ, ಅದಕ್ಕೆನಾ?
ಸೊ.
ನಿಮ್ಗೆ?
ನಮಗೂ ಗಿಲ್ಲಿನೇ.
ಗಿಲ್ಲಿ. ಗಿಲ್ಲಿ ಯಾಕೆ ಇಷ್ಟ ಆಗ್ತಾರೆ ಅಂತ?
ಯಾಕಂದ್ರೆ ಚೆನ್ನಾಗಿ ಆಡ್ತಾರೆ.
ಓಕೆ, ಅದಕ್ಕೆ. ಯಾರು ಚೆನ್ನಾಗಿ ಆಡಲ್ಲ ಹಾಗಾದ್ರೆ ಬಿಗ್ ಬಾಸ್ ಅಲ್ಲಿ?
ಯಾರು? ಅಶ್ವಿನಿ ಗೌಡ.
ಅಶ್ವಿನಿ ಗೌಡನ? ಓಕೆ, ಈಗ ಗಿಲ್ಲಿ ಜೊತೆಗೆ ಟಾಪ್ ಟು ಅಲ್ಲಿ ಯಾರು ಇರ್ಬೇಕು ಅಂತ?
ಟಾಪ್ ಟೂ ಅಲ್ಲಿ ಇರ್ಬೇಕಾಗಿರೋದಾ? ಮೇ ಬಿ ಕಾವ್ಯ.
ಗಿಲ್ಲಿ. ಕಾವ್ಯ. ಹೌದು, ಕಾವ್ಯ ಬಗ್ಗೆ ಏನ್ ಹೇಳ್ತೀರಾ? ಚೆನ್ನಾಗಿ ಆಡ್ತಾರಾ?
ಹಾ, ಅವರು ಚೆನ್ನಾಗ್ ಆಡ್ತಾರೆ, ಗುಡ್ ಪ್ಲೇಯರ್.
ಅವ್ರಿಬ್ರದ್ದು ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ ಹೇಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆ. ಅವ್ರು ಯಾವಾಗ್ಲೂ ಜಗಳ ಮಾಡ್ತಿರ್ತಾರಲ್ವಾ?
ಸೂಪರ್. ಜಗಳ ಮಾಡ್ತಾರೆ, ಹಂಗೆ ಹಂಗೆ ಒಂದಾಗ್ಬಿಡ್ತಾರೆ.
ಹಂಗೆ ಬಂದಾಗ್ಬಿಡ್ತಾರೆ.
ಹಾ, ಗಿಲ್ಲಿನೇ ಹೋಗಿ ಮಾತಾಡ್ಸ್ಬಿಡ್ತಾನೆ.
ಓಕೆ, ಈಗ ರಘುದು ಮತ್ತೆ ಆ, ಗಿಲ್ಲಿದು ಫ್ರೆಂಡ್ಶಿಪ್ ಇದೆ ಅಲ್ವಾ?
ಹಾ.
ಯಾವ ತರ ಇದೆ ಅಂತ?
Brothers.
Brothers full Tom and Jerry ತರ ಒಂದ್ ರೇಗಿಸ್ತಾ ಇರ್ತಾರೆ, ಚೆನ್ನಾಗಿರ್ತ ಅಂತೀರಾ?
ಹಾ. ಹಾ, ಅದು. ಹಾ.
Okay, thank you.